ಒಂದಾನೊಂದು ಕಾಲದಲ್ಲಿ ಒಂದು ಮಹಾ ಸಾಮ್ರಾಜ್ಯವಿತ್ತು. ಅದಕ್ಕೆ ಒಬ್ಬ ಸಾಮ್ರಾಟಿದ್ದ. ಆ ಸಾಮ್ರಾಟನಿಗೆ ರೋಗ ಬಂದು ತನ್ನ ಕಡೆಯ ದಿನಗಳ ಹತ್ರ ಬಕ್ ಬರ್ತಾ ಇದ್ದ. ಇನ್ನೇನು ಸಾವಿನ ದವಡೆಯಲ್ಲಿರ್ತಕ್ಕಂತಹ ಆ ಸಾಮ್ರಾಟನಿಗೆ ಹೆದರಿಕೆ ಶುರುವಾಯಿತು. ನನ್ನ ಸಾವಿನ ನಂತರ ನಾನೊಬ್ಬನೇ ಆಗಿಬಿಡ್ತೀನಲ್ಲ, ಮುಂದೆ ನನ್ನ ಜೊತೆ ಬರೋರು ಯಾರು ಅಂತ ಯೋಚನೆ ಮಾಡ್ದ. ಆ ಸಾಮ್ರಾಟನಿಗೆ ನಾಲ್ಕು ಜನ ಹೆಂಡತಿಯರಿದ್ದರು. ಆತ ನಾಲ್ಕನೇ ಹೆಂಡತಿಯನ್ನು ಕರೀತಾನೆ. ಆ ಹೆಂಡತಿಗೆ ಅವನು ವಿಶೇಷವಾದಂಥ ಬೆಲೆಬಾಳುವ ವಸ್ತುಗಳನ್ನು, ವಸ್ತ್ರಗಳನ್ನು, ಆಭರಣಗಳನ್ನು, ವಾಸನಾ ದ್ರವ್ಯಗಳನ್ನು ಎಲ್ಲ ಕೊಡಿಸಿರ್ತಾನೆ. ಅಂತಹ ಯಾರನ್ನು ತಾನು ಪ್ರೀತಿ ಮಾಡ್ತದೆಯೋ ಆ ನಾಲ್ಕನೆಯ ಹೆಂಡತಿಯನ್ನು ಕರೆದು ಕೇಳ್ತಾನೆ, ನನ್ನ ಸಾವಿನ ಜೊತೆ ನಂತರ ನನ್ನ ಜೊತೆ ನೀನು ಬರ್ತೀಯಾ ಅಂತ. ಆಕೆ, ಕ್ಷಮಿಸಿ, ಇದು ನನ್ನಿಂದ ಸಾಧ್ಯ ಇಲ್ಲ ಅಂಥೇಳಿ ಅಲ್ಲಿ ನಿಲ್ಲದೆ ಹೊರಟೇ ಹೊರಟು ಬಿಡ್ತಾಳೆ. ಸಾಮ್ರಾಟ ತನ್ನ ಮೂರನೆಯ ಹೆಂಡತಿಯನ್ನು ಕರೀತಾನೆ. ಬಹಳ ತುಂಬವಾಗಿ ಪ್ರೀತಿಸ್ತಾ ಇದ್ದಂಥ ಈ ಮೂರನೆಯ ಹೆಂಡತಿಯ ಬಗ್ಗೆ, ಅವಳ ಸೌಂದರ್ಯದ ಬಗ್ಗೆ ಅವನು ತನ್ನ ಸುತ್ತಲಿನ ರಾಜರುಗಳಿಗೆಲ್ಲ, ಇತರ ದೇಶದ ರಾಜರುಗಳಿಗೂ ಪರಿಚಯ ಮಾಡಿಕೊಡ್ತಾ ಇದ್ದ. ಅಂತಹ ಮೂರನೆಯ ಹೆಂಡತಿಯನ್ನು ಕರೆದು ಕೇಳ್ತಾನೆ, ನನ್ನ ಸಾವಿನ ನಂತರ ನೀನು ನನ್ನ ಜೊತೆ ಬರ್ತೀಯ? ಆಗ ಮೂರನೇ ಹೆಂಡತಿ ಹೇಳ್ತಾಳೆ, ಕ್ಷಮಿಸಿ, ಸಾಧ್ಯ ಇಲ್ಲ, ಆದರೆ ನೀವು ಸತ್ತ ನಂತರ ನಾನು ಮತ್ತೊಂದು ಮದುವೆ ಆಗ್ತೀನಿ ಅಂತ ಹೇಳಿ ಅಲ್ಲಿ ನಿಲ್ಲದೆ ಹೊರಟು ಬಿಡ್ತಾಳೆ. ಮತ್ತೆ ಎರಡನೆಯ ಹೆಂಡತಿಯನ್ನು ಕರೀತಾನೆ ಸಾಮ್ರಾಟ. ಇವನ್ನ ತುಂಬ ಪ್ರೀತಿಸ್ತಾ ಇರ್ತಾಳೆ ಹಾಗೂ ಅವಳು ಕೂಡ ಇವನನ್ನು ತುಂಬ ಪ್ರೀತಿಸಿ ಇವನ ಹೆಜ್ಜೆ ಹೆಜ್ಜೆಗೆ ಸಹಾಯಕಳಾಗಿ ಇವನ ದುಃಖ ದುಮ್ಮಾನಗಳಲ್ಲಿ ಸುಖ ಸಂತೋಷಗಳಲ್ಲಿ ಭಾಗಿಯಾಗಿರ್ತಾಳೆ. ಅವಳನ್ನು ಕರೆದು ಕೇಳಿದಾಗ ಎರಡನೆಯ ಹೆಂಡತಿ ಹೇಳ್ತಾಳೆ, ಕ್ಷಮಿಸಿ, ನಾನು ನಿಮ್ಮ ಜೊತೆ ಬರೋಕ್ಕೆ ಆಗಲ್ಲ, ಆದರೆ ನೀವು ಸತ್ತ ನಂತರ ನಿಮ್ಮ ಅಂತ್ಯ ಸಂಸ್ಕಾರವನ್ನು ಸಂಪೂರ್ಣವಾಗಿ ಮಾಡಿ ಅದರಲ್ಲಿ ನಾನು ಸಂ ಆ ಭಾಗಿಯಾಗ್ತೀನಿ ಹೊರತು ಸಾವಿನ ನಂತರ ನಿಮ್ಮ ಜೊತೆ ಬರೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಸಾಮ್ರಾಟ ಕುಗ್ಗಿ ಕೂಗಿದಾಗ ಒಂದು ಧ್ವನಿ ಎತ್ತತ್ತೆ. ಆ ಧ್ವನಿ ಹೇಳುತ್ತೆ, ಸಾಮ್ರಾಟ್, ನಿನ್ನ ಜೊತೆ ಸಾವಿನ ನಂತರವೂ ನಾನು ಬರೋಕ್ಕೆ ತಯಾರಿದ್ದೀನಿ. ಸಾಮ್ರಾಟ ತನ್ನ ಹಾಸಿಗೆಯಲ್ಲೇ ಕತ್ತೆತ್ತಿ ನೋಡ್ತಾನೆ. ಅದು ಅವನ ಮೊದಲನೆಯ ಹೆಂಡತಿ. ಯಾವ ಹೆಂಡತಿಯನ್ನು ತಿರಸ್ಕಾರದಿಂದ ನೋಡಿ, ಯಾವ ಹೆಂಡತಿಗೆ ತನ್ನ ಜೀವಿತ ಕಾಲದಲ್ಲಿ ಒಂದಷ್ಟು ಗಮನವನ್ನೇ ಕೊಡದೆ, ಯಾವ ತನ್ನ ಜೀವಿತದ ಕಾಲದಲ್ಲಿ ಆಕೆಯ ಬೇಕು ಬೇಡಗಳನ್ನು ನೋಡದೆ ಕಳೆದಿದ್ನೋ ಆ ಮೊದಲನೆಯ ಹೆಂಡತಿ ಹೇಳ್ತಿದ್ದಾಳೆ, ನಾನು ನಿನ್ನ ಜೊತೆ ಬರ್ತೀನಿ, ಸಾವಿನ ನಂತರವೂ ಕೂಡ ನಿನ್ನ ಜೊತೆ ನಾನು ಬರ್ತಾ ಇದ್ದೀನಿ ಅಂತ. ಸ್ನೇಹಿತರೆ, ಇದರಿಂದ ನಮಗೆ ತಿಳಿದು ಬರುವ ನೀತಿ ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಈ ನಾಲ್ಕು ಜನ ಹೆಂಡತಿಯರಿರ್ತಾರೆ. ನಾಲ್ಕನೇ ಹೆಂಡತಿಯೇ ನಮ್ಮ ದೇಹ. ಈ ದೇಹಕ್ಕೆ ನಾವು ಬೇಕಾದಷ್ಟು ಪೋಷಾಕಗಳನ್ನು, ವಸ್ತ್ರ ಆಭರಣಗಳನ್ನು ತೊಡಿಸ್ತೀವಿ. ಅದು ಸಾವಿನ ನಂತರ ನಮ್ಮ ಜೊತೆ ಬರಲ್ಲ. ಎರಡನೆಯ ಮೂರನೆಯ ಹೆಂಡತಿ ನಾವು ಆಸೆಪಟ್ಟು ಪಡೆದಂತಹ ಅನೇಕ ಸಾಮಗ್ರಿಗಳು, ಟಿ ವಿ ಆಗಿರಬಹುದು, ಕಾರು, ಮನೆ, ಬಂಗಲೆಗಳು, ಇವು ಇವುಗಳೆಲ್ಲವೂ ಕೂಡ ಅತ್ಯಮೂಲ್ಯವಾಗಿರುತ್ತೆ ಮತ್ತು ನಾವು ಅವುಗಳನ್ನು ಬೇರೆಯವ್ರಿಗೂ ತೋರಿಸ್ತಾ ಇರ್ತೀವಿ. ಅವು ಅದು ಕೂಡ ನಮ್ಮ ಸಾವಿನ ಜೊತೆ ಬರಲ್ಲ. ಆದರೆ ನಮ್ಮ ಸಾವಿನ ನಂತರ ಅದನ್ನೆಲ್ಲ ಹಂಚಿ ಇತರರ ಪಾಲಾಗತ್ತೆ. ಅದರಿಂದಲೇ ಆ ಮೂರನೇ ಹೆಂಡತಿ ಹೇಳಿದ್ದು, ನಾನು ಮತ್ತೊಂದು ಮದುವೆ ಆಗ್ತೀನಿ ಅಂಥೇಳಿ. ಇನ್ನು ಎರಡನೆಯ ಹೆಂಡತಿ ನಮ್ಮ ಬಂಧು ಬಾಂಧವರು, ತಂದೆ ತಾಯಿ, ಮಕ್ಕಳು, ಗಂಡ ಹೆಂಡತಿ, ಇವರುಗಳು ಇವರುಗಳು ನಮ್ಮ ಜೀವಿತದ ಕಾಲದಲ್ಲಿ ತಮ್ಮ ಪ್ರೀತಿಯನ್ನು ತೋರಿದ್ರು, ನನ್ನ ಪ್ರೀತಿಯನ್ನು ಪಡೆದಿದ್ರು. ಆದರೂ ಕೂಡ ಅವರು ಕೇವಲ ನಮ್ಮ ಸಂಸ್ಕಾರದವರೆಗೆ, ಹೆಣ ಸುಡುವವರೆಗೆ ಅಥವಾ ಹೂಳುವರೆಗೆ ಬರಬಹುದೇ ಹೊರತು ಸಾವಿನ ನಂತರ ಬರಲ್ಲ. ಕಟ್ಟ ಕಡೆಯಲ್ಲಿ ಬಂದಂಥ ಮೊದಲನೆಯ ಹೆಂಡತಿ ಅವಳೇ ನಮ್ಮ ಆತ್ಮ. ಯಾವ ಆತ್ಮವನ್ನು ನಾವು ನಿರಾಕರಿಸಿದೀವೋ, ಯಾವ ಆತ್ಮದ ಕಡೆಗೆ ನಮ್ಮ ಗಮನವನ್ನೇ ಕೊಡ್ತಾ ಇಲ್ವೋ, ಯಾವ ಆತ್ಮ ಇದೆ ಅಂತಲೇ ನಮಗೆ ಗೊತ್ತಿಲ್ಲದೆ ನಾವು ಓಡಾಡ್ತಿದ್ದೀವೋ, ನಮ್ಮ ಸಾವಿನ ನಂತರವೂ ಕೂಡ ಬರ್ತಕ್ಕಂಥದ್ದು ಆ ನಮ್ಮ ಆತ್ಮ. ಪ್ರಿಯ ಮಿತ್ರರೇ, ನಮ್ಮ ದೇಹವನ್ನು ಚೆನ್ನಾಗಿ ನೋಡ್ಕೊಳ್ಳೋಣ, ಆರೋಗ್ಯವಾಗಿ ನೋಡ್ಕೊಳ್ಳೋಣ, ತಪ್ಪೇನಿಲ್ಲ. ನಾವು ಪಡೆದಂಥ ಮನೆ, ಬಂಗಲು, ಕಾರು, ಟಿ ವಿ ಈ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ, ತಪ್ಪೇನಿಲ್ಲ. ನಮ್ಮ ಬಂಧು ಬಾಂಧವರಲ್ಲಿ ನಾವು ಪ್ರೇಮವನ್ನು ಹಂಚಿದ್ದೀವಿ, ಪ್ರೇಮವನ್ನು ಪಡೀತಾ ಇದ್ದೀವಿ, ಅದು ಕೂಡ ತಪ್ಪಲ್ಲ. ಆದರೆ ಸಾವಿನ ನಂತರವೂ ಬರ್ತಕ್ಕಂಥ ನಮ್ಮ ಆತ್ಮದ ಕಡೆಗೆ ಸ್ವಲ್ಪ ಗಮನ ಕೊಡಬೇಡ್ವೆ? ಸ್ವಲ್ಪನಾದರೂ ಗಮನ ಕೊಡೋಣ. ನನಗಾಗಿ ನಾನು ಕೆಲವು ಕಾಲವನ್ನು ಮೀಸಲಿಡೋಣ. ನನಗಾಗಿ ನಾನು ಧ್ಯಾನವನ್ನು ಮಾಡೋಣ. ನನಗಾಗಿ ನಾನು ಪ್ರಾರ್ಥನೆಯನ್ನು ಮಾಡೋಣ. ನನ್ನ ಆತ್ಮಕ್ಕಾಗಿ, ಆತ್ಮ ಸಂತೋಷಕ್ಕಾಗಿ ಏಕಾಂತದಲ್ಲಿ ಕೆಲವು ಕಾಲವನ್ನು ಕಳೆಯೋಣ. ಯಾಕೆ ಅಂತ ಹೇಳಿದರೆ, ಈ ಆತ್ಮ ಒಂದೇ ನಮ್ಮ ಸಾವಿನ ನಂತರವೂ ಕೂಡ ನಮ್ಮ ಜೊತೆ ಬರ್ತಕ್ಕಂಥದ್ದು. ಇದು ನಿಮಗೆ ಇಷ್ಟ ಆಯ್ತಲ್ವೇ?